ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವು ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ. ಲಾಗ್ನ ಸ್ಟಾರ್ಟ್ ಮಾಡಾಕತ್ತೇನೆ ನೋಡ್ರಿ. ಮಕ್ಕಳೆಲ್ಲ ಬಂದಾರ, ಬರ್ರಿ. ಸ್ಪೆಷಲ್ ಆಗೈತಿ, ಒಂದು ಎರಡು ಮೂರು ದಿನದ ಬ್ಲಾಗ್ ಇದರಲ್ಲೇ ಶೇರ್ ಮಾಡೇನಿ.
ಮಮ್ಮಿ ಏನು ಮಾಡತ್ತಿ?
ಡೆಲಿ ಡೆಲಿ ಡೆಲಿ
ಇದು ಎದ್ರ ಬ್ಯಾಟ್ರ?
ವಡಾ
ವಡಾ ಸುಪುತ್ರನ್ ಫೇವ್ರೇಟ್. ಸಾಂಬಾರು
ಹ್ಞೂ ಇಲ್ಲ ಸಾಂಬಾರು, ಇಲ್ಲಿ ನೋಡಿ ಸಾಂಬಾರು
ಸಾಂಬಾರ್ ಚಟ್ನಿ ಎಷ್ಟು ಕ್ವಾಂಟಿಟಿ ಇಲ್ಲ ಸಾಂಬಾರ್ದು?
ಸಾಕಷ್ಟು.
ಮತ್ತು ಚಟ್ನಿ ಚಟ್ನಿ ಇಟ್ಟಿದ್ದ ಜಾಸ್ತಿ ಐತೆ ಕ್ವಾಂಟಿಟಿ.
ಹ್ಞೂ ಚಟ್ನಿನ ಭಾಳ ತಿಂತೀವಲ್ಲ ನಮ್ಮ ಮನ್ಯಾಗ.
ಹ್ಞೂ ಮತ್ತು ಇಲ್ಲಿ ನೋಡ್ರಿ, ಮುಂಜ್ ಮುಂಜಾನೆ ಫೋನ್ ನೋಡುವತ್ತ ನೀವ.
ಅದನ್ನ ಮಾಡಿ ಇಡ್ಲಿ ತೆಗಿ ಬಾ.
ಮತ್ತು ಇಲ್ಲಿ ಅಕ್ಕ ಮುಂಜ್ ಮುಂಜಾನೆ ಕಸ ಹೊಡ್ಯಾತ. ಹಾಂ, ನಾಷ್ಟ ಮಾಡೋಣ ಬರ್ರಿ ಫ್ರೆಂಡ್ಸ್.
ಸ್ನೇಹಿತರೆ, ವಿಪರೀತ ಮಳೆ ಇರೋ ಕಾರಣ ನಮ್ಮ ಧಾರವಾಡ ಜಿಲ್ಲೆಗೆ ಗುರುವಾರ ಶುಕ್ರವಾರ ಎರಡು ದಿವಸ ಸ್ಕೂಲಿಗೆ ರಜೆಯನ್ನು ಕೊಟ್ಟಿದ್ರು ಸ್ನೇಹಿತರೆ. ಇದು ಒಂದು ಶುಕ್ರವಾರದ ದಿನದ ಲಾಗ್ ನೋಡ್ರಿ. ಬೆಳಗ್ಗೆ ಮತ್ತು ಇಡ್ಲಿ ವಡ ಮಾಡಿದ್ದೆ ನಾನು. ನನ್ನ ಮಗನಿಗೆ ತುಂಬ ಇಷ್ಟ. ಆ್ಯಕ್ಚುಲಿ ಅವ್ನ ಬರ್ಡೇಗೆ ಮಾಡ್ಬೇಕು ಅಂದ್ಕೊಂಡೆ ಅವತ್ತಿನ ದಿವಸ, ಬಟ್ ಅವನಿಗೆ ಅವತ್ತು ಜೀರಾ ರೈಸು ದಾಲ್ ಬೇಕಿತ್ತು ಟಿಫನಿಗೆ ಸ್ಕೂಲಿಗೆ ಒಯ್ಲಿಕ್ಕೆ. ಅದು ಕೂಡ ಅವ್ನ ಫೇವ್ರೇಟ್ ಅಂತ ಹೇಳ್ಬೋದು. ಹೀಗಾಗಿ ಅದನ್ನು ಮಾಡಿ ಕಟ್ಟಿದ್ದೆ. ಅದನ್ನು ಲಾಗಲ್ಲಿ ನೀವು ನೋಡಿದ್ರಿ. ನಂತರದಲ್ಲಿ ಹೆಂಗೂ ಸ್ಕೂಲ್ ರಜಾ ಇತ್ತಲ್ಲ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಈ ಒಂದು ವೆದರಿಗೆ ಬಿಸಿ ಬಿಸಿಯಾದ ಇಡ್ಲಿ ವಡ ಚಟ್ನಿ ಸಾಂಬಾರು ಮಾಡಿದ್ದೆ. ಹೇಳಿದ್ದೆ ಮಕ್ಕಳಿಗೆ ಇಲ್ಲೇ ಟಿಫನಿಗೆ ಬರ್ರಿ ಅಂತ ಹೇಳ್ಬಿಟ್ಟು. ಸೊ ಬಂದಾರ ಮೂರು ಜನ ಮಕ್ಕಳು ಟಿಫನ್ ಮಾಡಾಕತ್ತಾರ. ನಾನೀಗ ಸೆಕೆಂಡ್ ಬ್ಯಾಚ್ ಇಡ್ಲಿ ಕೂಡ ಹಾಕೀನಿ, ವಡ ಕೂಡ ಹಾಕೀನಿ. ಇದೆಲ್ಲ ಮಾಡಿ ಮತ್ತು ತನುಗ ಅಪ್ಪಾಜಿಗೆ ಸ್ವಲ್ಪ ಕೊಟ್ಟು ಕಳಿಸ್ತೀನಿ. ನಮ್ಮ ತನುಗೂ ಉದ್ದಿನ ವಡ ಅಂದರೆ ತುಂಬಾ ಇಷ್ಟ. ಸೊ ಹೀಗಾಗಿ ಅಪ್ಪಾಜಿಗೆ ಮತ್ತು ಆಕೆಗೆ ಕೊಟ್ಟು ಕಳಿಸ್ತೀನಿ. ಹಾಗೆ ನಮ್ಮ ಮಾಮಾರಿಗೆ ಕೂಡ ಕೊಟ್ಟು ಕಳಿಸ್ತೀನಿ. ಮಾಮಾರ್ದು ಸೆಕೆಂಡ್ ಶಿಫ್ಟ್ ಐತಿ ಡ್ಯೂಟಿ. ಸೊ ತಂಗಿದ ಬೆಳಗ್ಗೆ ಐತಕ್ಕಿ ಹೋಗಿಬಿಟ್ಲ, ಟಿಫನಿಗೆ ಇಲ್ಲೇ ಕಳಿಸು, ಅಲ್ಲಿ ಏನು ಮಾಡಬೇಡ ಅಂದಿದ್ದೆ. ಅದಕ್ಕೋಸ್ಕರ ಮಕ್ಕಳೆಲ್ಲ ಟಿಫನ್ ಮಾಡಿ ಈಗ ಮಾಮಾರಿಗೂ ಟಿಫನ್ ತೊಗೊಂಡು ಹೋಗ್ತಾರೆ ನೋಡ್ರಿ. ಸೊ ಯಾರಿಗೆಲ್ಲ ಇಡ್ಲಿ ವಡ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನೆಯೊಳಗೆ ಫೇವ್ರೇಟ್ ಅಂದ್ರೆ ಫೇವ್ರೇಟ ನನ್ನ ಮಗಗೆ ಮತ್ತು ತನುಗ, ಹಾಗೇನೆ ನಮ್ಮ ದೊಡ್ಡ ತಮ್ಮಗ ತುಂಬ ಅಂದ್ರೆ ತುಂಬ ಇಷ್ಟ ಅವರಿಗೆ.
ನೆನಪಾಗ್ತೈತಿ ಈ ಥರ ಮಾಡಿದಾಗ. ಯಾರ್ಯಾರಿಗೆ ಏನು ಇಷ್ಟ ಅದನ್ನು ಮಾಡಿದಾಗ ನೆನಪಾಗ್ತೈತೆ ಅಂತ ಹೇಳ್ಬೋದು. ಸೊ ಸಖತ್ತಾಗಿ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಮಸ್ತ್ ಅಂದ್ರೆ ಮಸ್ತ್ ವಡ ಬಂದಿದ್ವು, ಉದ್ದಿನ ವಡ. ಮತ್ತು ಇದೆಲ್ಲ ಮಾಡಿ ಅಂದಂಗೆ ಕಾವೇರಿದು ರಜೆ ಐತ್ರಿ, ಶುಕ್ರವಾರ ಶನಿವಾರ ರವಿವಾರ ಆಕಿದು ರಜೆ ಐತಿ. ಹೀಗಾಗಿ ಮೂರು ಜನ ಮಸ್ತಾಗೆ ನಾಷ್ಟ ಮಾಡಿ ಸ್ವಲ್ಪ ಟೈಮ್ ಹೊತ್ತು ಕಳೆದ್ರೆ, ಇವತ್ತು ಕ್ಲೀನಿಂಗ್ ಮಾಡೋರು ಇದ್ರಂತ ಹಬ್ಬದ ಸಲುವಾಗಿ ಎಲ್ಲನೂ ಸ್ವಚ್ಛ ಮಾಡೋರು ಇದ್ರಂತ ತಂಗಿ ಮನ್ಯಾಗ. ಮಾಮ ಮಧ್ಯಾಹ್ನ ಡ್ಯೂಟಿಗೆ ಹೋಗೋ ಮಟ್ಟ ಮಾಡಿಕೊಡ್ರಿ ಅಂತ ಹೇಳಿ ಹೋಗಿದ್ಲು ತಂಗಿ. ಹೀಗಾಗಿ ಮಕ್ಳು ಅವ್ರ ಪಪ್ಪಾರಿಗೆ ಹೆಲ್ಪ್ ಮಾಡ್ತೀವಂತ ಹೋಗ್ಬಿಟ್ರು ಮನೆಗೆ. ನಾಷ್ಟ ಮಾಡಿ ಸ್ವಲ್ಪ ಹೊತ್ತಿದ್ದ. ಆ ನಂತರ ನಮ್ಮದೆಲ್ಲ ಕೆಲಸ ರೀ. ಇವತ್ತು ರಜೆ ಇರೋದ್ರಿಂದ ಬಟ್ಟೆ ಎಲ್ಲ ತೊಳೆದು ಹಾಕಿದ್ಲ ಕಾವೇರಿ. ಇಲ್ಲೆಲ್ಲ ಸ್ವಲ್ಪ ಬಾಗಲ್ದಾಗ ತೆಗ್ಗ ತೆಗ್ಗಿರೋದ್ರಿಂದ ಈ ಸೈಡ ನೀರು ಭಾಳ ನಿಂತಿದ್ದು ರೀ. ಮಳೆ ಇದ್ದಿದ್ದರಿಂದ ನಿಂತಲ್ಲೇ ನಿಂತು ಒಂಥರ ಪಾಚಿ ಕಟ್ಟಾಕತ್ತಿತ್ತದ. ಅದನ್ನೆಲ್ಲಾನು ಹುಡುಗಾಕತ್ತಾಳೆ ನೋಡ್ರಿ ಕಾವೇರಿ, ನೀರು ಹುಡುಗಾಕತ್ತಾಳ ಅವನ್ನ. ಬಟ್ಟೆ ಎಲ್ಲ ತೊಳೆದು ಹಾಕಿ ನೀರನ್ನು ಹುಡುಕ್ತಾ ಇದ್ದಾಳೆ. ಆ ನಂತರ ನಾನು ಚಕ್ಲಿ ಆರ್ಡ್ರ್ ಇತ್ತು, ನಾನು ಚಕ್ಲಿ ಮಾಡ್ತಾಯಿದ್ದೆ. ನೋಡ್ತಾ ಇದ್ದೀರಿ ಚಕ್ಲಿ ಸಖತ್ತಾಗಿ ಬರಾಕತ್ತಿದ್ವು. ನೋಡ್ತಾ ಇರ್ಬೋದು ಇಷ್ಟೊಂದು ಬ್ಯಾಟರ್ ಐತೆ ನೋಡ್ರಿ ಇದು. ಒಂದು ಸಲ ಕಲಿಸಿಟ್ಕೊಂಡ್ಬಿಟ್ಟಿರ್ತೀನಿ. ಈ ಥರ ಒಂದು ರಟ್ಟು ಹಾಕಾಕತ್ತೆ ನೋಡ್ರಿ ಹಿಂದ್ಗಡೆ, ಎಲ್ಲ ಎಣ್ಣೆ ಜಿಡ್ಡೆಲ್ಲ ಸಿಡಿಬಾರ್ದು ಅಂಥೇಳಿ ಈ ಥರ ಮಾಡಾಕತ್ತಿದ್ದೆ ನಾನು. ಆಮೇಲೆ ಹೇಳಿದ್ದೆ ನಿಮ್ಗೆ ಶೇಂಗಾ ಹೋಳ್ಗೆ ಮಾಡೋದೈತೆ ಅಂಥೇಳಿ, ಮಾಡಿದೆ ಸ್ನೇಹಿತರೆ. ವಿಡಿಯೋ ತೊಗೊಳಕ್ಕೆ ಆಗಲಿಲ್ಲ, ಹಿಂದಿನ ದಿವ್ಸ ಮಾಡಿದ್ದೆ ಇವನ್ನ ಗುರುವಾರ. ನೋಡ್ರಿ ಹೆಂಗೆ ಬಂದಾವ, ಸಖತ್ತಾಗಿ ಬಂದಿದ್ದು ಸ್ನೇಹಿತರೆ ನಿಜವಾಗ್ಲೂ. ಮತ್ತು ಆರ್ಡ್ರ್ ಇತ್ತು ಒಂದು ಕೆ ಜಿದು, ಮಾಡಿದೆ. ಮಾಡಿಂದ ಒಂದು ನಾಲ್ಕು ತಂಗಿ ಮನೆಗೆ ಕೊಟ್ಟು ಕಳಿಸಿದೆ, ಒಂದು ನಾಲ್ಕು ಅವ್ವಾರ ಮನೆಗೆ ಕೊಟ್ಟು ಕಳಿಸಿದೆ, ಒಂದೆರಡು ನಮ್ಮ ನೇಬರ್ ಅವ್ರಿಗೆ ಕೊಟ್ಟೆ, ಮಂಜುಳಾ ಅವರಿಗೆ. ಸೊ ನಾವು ಒಂದು ಮೂರು ಜನ ಇದ್ದೀವಲ್ಲ, ನಮಗೊಂದು ನಾಲ್ಕೈದು ಇಟ್ಕೊಂಡಿದ್ದೀನಿ. ಅವನ್ನ ತೋರಿಸ್ತಾ ಇದ್ದೀನಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಬಂದಿದ್ವು ಶೇಂಗಾ ಹೋಳಿಗೆ. ಮತ್ತು ಚಕ್ಲಿ ನೋಡ್ರಿ ಮುಗೀತು ಚಕ್ಲಿ ಮಾಡೋದು. ಸೊ ಇಷ್ಟೊಂದು ಚಕ್ಲಿ ಒಂದು ಸರಿ ಮಾಡಿದ್ರೆ ಒಂದು ಎರಡು ಮೂರು ಆರ್ಡ್ರ್ ಬಂದಮೇಲೆ ಒಂದೇ ಸರಿ ಮಾಡಿಬಿಡ್ತೀನಿ ನಾನು ಫ್ರೆಶ್ಶಾಗಿ. ಸೊ ಇಷ್ಟೊಂದು ಚಕ್ಲಿಗಳಾಗ್ಯಾವು, ಹೆಂಗಾಗ್ಯಾವ ನೋಡ್ರಿ. ನೋಡೋಕ್ಕಂತೂ ಮಸ್ತ್ ಕಾಣತ್ತವು, ಟೇಸ್ಟಲ್ಲಂತೂ ಆಸಮ್ ಆಗಿರ್ತವು. ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ ಸ್ನೇಹಿತರೆ. ಇದೇ ಥರ ನಿಮಗೂ ಕೂಡ ನೀಟಾಗಿ ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತೇನೆ ನೋಡ್ರಿ.
ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವಂತೂ ಆರಾಮಾಗಿದ್ದೀವಿ ನೋಡ್ರಿ ಸ್ನೇಹಿತರೆ, ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ತನ್ನೊಂದು ಕಾಲ ಸ್ವಲ್ಪ ಸ್ವಲ್ಪ ಕಡಿಮೆ ಆಗೈತಿ, ಯಾಕಂದ್ರೆ ಅದು ಭಾಳ ಬರ್ನ್ ಆಗೈತೆ ರೀ ಕಾಲಂತೂ, ಸಿಕ್ಕಾಪಟ್ಟೆ ನೋವು ಆಗೈತಿ. ಆದ್ರೆ ದಿನ ದಿನಕ್ಕೆ ಸ್ವಲ್ಪ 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 ಕಡಿಮೆ ಆಗಾಕತ್ತೈತಿ. ನಾನು ಆ ಕಡೆ ಏನು ಹೋಗಿಲ್ಲ, ಯಾಕಂದ್ರೆ ವಿಪರೀತ ಮಳೆ ಇರೋದ್ರಿಂದ. ಮತ್ತು ಆಕಿನೂ ಕೂಡ ಈಗ ಅವ್ರ ಅಪ್ಪಾಜಿ ಬಂದಾರ, ಅಂದ್ರೆ ಸಣ್ಣ ತಮ್ಮ ಬಂದಾನು, ಮಗಳ ಕಾಲು ಹಂಗಾಗೈತೆ ಅನ್ನೋತ್ಲೆ ಅಂದ್ರೆ ಅವನು ಬಂದಾನು. ಹೀಗಾಗಿ ಆರಾಮಾಗಿ ಎಲ್ಲರೂ ಕೂಡ ಅವರ ಟೈಮ್ ಸ್ಪೆಂಡ್ ಮಾಡಾಕತ್ತಾರ. ಅದ್ರಾಗ ಮಳೆ ಸಲುವಾಗಿ ರಜೆ ಕೂಡ ಐತಿ, ಸ್ಕೂಲ್ ಉಷಾಂದು ರಜೆ ಐತಿ.
ಹೀಗಾಗಿ ಆರಾಮಾಗಿ ಎಲ್ಲರೂ ಕೂಡಿ ಟೈಮ್ ಸ್ಪೆಂಡ್ ಮಾಡಕತ್ತಾರ. ಸೊ ಅದರಲ್ಲ ಎಲ್ಲರೂ ನೋಡ್ಕೊಳ್ಳಿಕ್ಕೆ ಅಂತ ಹೇಳಿ ಅವ್ವನೂ ಇದ್ದಾಳೆ. ಮತ್ತು ತಂಗಿ ಎರಡೂ ಟೈಮ್ನು ಹೋಗುವಾಗೊಮ್ಮೆ ಬರುವಾಗೊಮ್ಮೆ ಆಕೆಗೆಲ್ಲ ಆಯಿಂಟ್ಮೆಂಟ್ ಹಚ್ಚೋದು, ಇಂಜೆಕ್ಷನ್ ಕೊಡೋದು ಎಲ್ಲನೂ ಮಾಡಕತ್ತಾಳ. ಸೊ ಸ್ವಲ್ಪ ಬೆಟರ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಸಾಕಷ್ಟು ಜನ ಕೇಳಿರಿ, ಸಾಕಷ್ಟು ಜನ ಅನ್ನೋಕ್ಕಿಂತ ಎಲ್ಲರೂ ಕೂಡ ಕೇಳಿರಿ, ಎಲ್ಲರೂ ಕೂಡ ಬೇಜಾರು ಮಾಡ್ಕೊಂಡಿರಿ ಆಕಿ ಕಾಲು ನೋಡಿ. ಕೆಲವೊಂದು ಜನ ಅಂತೂ ನಮಗೆ ಎಲ್ಲ ಬೈದು ಬಿಟ್ರಂತಲೇ ಹೇಳ್ಬೋದು. ಹೆಂಗೆ ಎಲ್ಲರೂ ಇದ್ದು ಹೆಂಗೆ ನೀವು ನಿರ್ಲಕ್ಷ್ಯ ಮಾಡಿದ್ರಿ, ಹೆಂಗೆ ಇದನ್ನು ಮಾಡಿದ್ರಿ ಹಂಗಾಗುವರ್ಗೆ ಅಂತ ಹೇಳಿ. ನಿಜವಾಗ್ಲೂ ಅದು ಒಂದು ಟೈಮ್ ರೀ, ಎಷ್ಟು ಮಂದಿ ಇದ್ರೂ ಕಣ್ ತಪ್ಪಿಸ್ತೈತೆ ಅಂತಾರಲ್ಲ ಹಂಗೆ. ಹಾಗಾಗಿ ಇಷ್ಟೊಂದು ದೊಡ್ಡದು ಇದಾತು. ಇನ್ನೂ ಬೆಟ್ರ್ ಅಂತಲೇ ಹೇಳ್ಬೋದು, ಯಾಕಂದ್ರೆ ಇನ್ನೂ ದೊಡ್ಡದಾಗೋದದ. ದೇವ್ರ ದಯೆ ಅಷ್ಟಾಗೈತಿ, ಪರವಾಗಿಲ್ಲ. ಆಕಿ ಕೂಡ ಸ್ವಲ್ಪ ಗಾಯ ಸ್ವಲ್ಪ ಬಾಡಾಕತೈತಿ, ದಿನ ದಿನಕ್ಕೆ ವಾಸಿ ಆಗಾಕತ್ತೈತಿ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಕೇಳೇ ಕೇಳ್ತಿರಲ್ಲ, ಅದಕ್ಕೆ ನಾನು ಮೊದಲನ ಹೇಳ್ಬಿಡಾಕತ್ತೀನಿ. ಮತ್ತು ನಾನು ನಡಕ್ಕೆ ಎರಡು ದಿವಸ ವಿಡಿಯೋನ ಹಾಕಲಿಲ್ಲ, ಮಗನ ಬರ್ತ್ಡೇ ಆದಮೇಲೆ ಬ್ಯುಸಿ ಆದೆ ಅಂತ ಹೇಳ್ಬೋದು. ಸ್ವಲ್ಪ ಕಾವೇರಿದು ಎರಡು ದಿನ ರಜೆ ಇತ್ತು. ಸೊ ಹೀಗಾಗಿ ಗೊತ್ತೈತಿ, ಕಾವೇರಿದು ರಜೆ ಇದ್ದಾಗ ನಾನು ಆದಷ್ಟು ಅಕ್ಕಿ ಜೊತೆನ ಟೈಮ್ ಸ್ಪೆಂಡ್ ಮಾಡ್ತೀನಿ. ವಿಡಿಯೋ ಗಿಡೋ ಮಾಡೋಕ್ಕಿಂತನೂ ಎಡಿಟು ಹೀಗೆಲ್ಲ ಮಾಡೋಕ್ಕಿಂತ ಇರಲಿ ಸ್ವಲ್ಪ. ಡೈಲಿ ಅಂತೂ ಹೋಗೇ ಹೋಗಿರ್ತಾಳೆ, ಯಾವಾಗಾರ ಒಮ್ಮೆ ರಜೆ ಇರ್ತೈತೆ ಆಕಿಗೂ, ಅದಕ್ಕೋಸ್ಕರ ನಂದನ ಮಾಡ್ಕೋತ ಕೂಡಕ್ಕೆ ಹೋಗಂಗಿಲ್ಲ. ಹೀಗಾಗಿ ಹಾಕಿದ್ದೆಲ್ಲ. ಮತ್ತು ಮತ್ತು ಮಗನ ಬರ್ತ್ಡೇ ಬ್ಲಾಗ್ ಹೆಂಗೆ ಅನಿಸಿದ್ವು ಖಂಡಿತವಾಗ್ಲೂ ತಿಳಿಸ್ರಿ. ಒಂದು ಹತ್ತನೇ ವರ್ಷದ ಬರ್ತ್ಡೇ ಆದ್ದರಿಂದ ಮೆಮೊರಿಗೋಸ್ಕರ ತಂಗಿ ಹಿಂಗೆ ಇಟ್ಟಿದ್ಲು ಹೋಟೆಲ್ನಾಗ. ಸೊ ನಾವೆಲ್ಲ ಬೇಡ ಅಂದ್ವಿ, ಆದ್ರೆ ಅವ್ರ ಖುಷಿ ಅಲ್ವಾ, ಹೀಗಾಗಿ ಸೊ ಎಲ್ಲರೂ ಸೇರಿದ್ವಿ, ಅದು ಚೆನ್ನಾಗಾಯಿತು, ಮಸ್ತಾಯಿತು. ನಿಮ್ಗೆ ಹೆಂಗೆ ಅನ್ನಿಸ್ತು ಅದನ್ನು ಕೂಡ ತಿಳಿಸ್ರಿ. ಸಾಕಷ್ಟು ಜನ ವಿಶ್ ಮಾಡಿರಿ, ಆಶೀರ್ವಾದ ಕೊಟ್ಟರಿ ನನ್ನ ಮಗಗೆ. Thank you so much ಎಲ್ಲ ನನ್ನ ಸ್ನೇಹಿತರಿಗೆ. ಹಾಗೆ ಇನ್ನೇನು ಹಬ್ಬ ಬಂತು, ಪಂಚಮಿ ಬಂತು, ಶ್ರಾವಣ ಬಂತು, ಯಾರ್ಯಾರಿಗೆಲ್ಲ ಏನೇನೆಲ್ಲ ಆರ್ಡರ್ ಕೊಡೋದೈತಿ, ಆರ್ಡ್ರ್ ಉಂಡೆ ಆರ್ಡ್ರ್ ಆಗಿರ್ಬೋದು, ಸ್ನ್ಯಾಕ್ಸ್ ಆರ್ಡ್ರ್ ಆಗಿರ್ಬೋದು, ಖಂಡಿತವಾಗ್ಲೂ ಕೊಡ್ಬೋದು ಅಂತ ಹೇಳ್ತೀನಿ. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿರಿ, ಆರ್ಡ್ರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಶನಿವಾರ, ಇವತ್ತು ಕಾವೇರಿದು ನಿನ್ನೆ ಇವತ್ತು ಮತ್ತು ನಾಳೆ ಮೂರು ದಿವಸ ರಜೆ ಐತಿ. ಆದ್ರೆ ಇವತ್ತು ಆಕಿದು ಕೋರ್ಟ್ ಐತಿ, ಸೊ ಕೋರ್ಟಿಗೆ ಹೋಗಾಳ. ಮತ್ತು ಏನಪ್ಪ ಇವತ್ತು ಸಿಂಪಲ್ಲಾಗಿ ಏನು ಮಾಡಿದ್ದೆ ಅಂದ್ರೆ ಉಪ್ಪಿಟ್ಟು ಮಾಡಿದ್ದೆ. ನಿನ್ನೆ ದಿವಸ ಇಡ್ಲಿ ವಡ ಮಾಡಿದ್ದೆ, ಮಗನ ಫೇವ್ರೇಟ್ ಅಲ್ವಾ. ಸೊ ಬರ್ತ್ಡೇ ದಿವಸ ಅಂತೂ ದಾಲ್ ಜೀರಾ ರೈಸ್ ಬೇಕಂದಿದ್ದ ಅವನ, ಹೀಗಾಗಿ ಇವತ್ತು ಅವನಿಗೆ ನಿನ್ನೆ ದಿವಸ ಅವನ ಫೇವ್ರೇಟ್ ಟಿಫನ್ ಮಾಡಿಕೊಟ್ಟಿದ್ದೆ ಇಡ್ಲಿ ವಡ. ಸೊ ಅವನ ನೆಪದಲ್ಲಿ ನಾವು ಕೂಡ ಎಲ್ಲರದ್ದು ಸ್ಪೆಷಲ್ ಆಯ್ತು ಅಂತ ಹೇಳ್ಬೋದು ನಾಷ್ಟ. ಇವತ್ತು ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ತಿಂದಾಕಿನೂ ಹೋದ್ಲು. ನಾನು ಟಿಫನ್ ಮಾಡಿ ಸ್ವಲ್ಪ ಕೆಲಸ ಐತೆ, ಅದನ್ನು ಮುಗಿಸ್ಕೊಂಡೆ. ಇನ್ನು ನಂತರ ಏನಂದ್ರೆ ಬಾದಾಮ್ ಪುರಿದು ಆರ್ಡ್ರ್ ಐತಿ ಮತ್ತು ಬೇಸನ್ ಲಾಡು ಆರ್ಡ್ರ್ ಐತಿ. ಸೊ ಅದನ್ನು ಮಾಡ್ಕೋಬೇಕು. ನಂತರದಲ್ಲಿ ಚಕ್ಲಿ ಮಾಡಬೇಕು. ನಿನ್ನೊಂದಿಷ್ಟು ಮಾಡೇನಿ ಚಕ್ಲಿ, ನೋಡಿದ್ರಿ ನೀವು, ಶೇರ್ ಮಾಡಿದೆ. ಇವತ್ತು ಒಂದು ಸ್ವಲ್ಪ ಚಕ್ಲಿ ಮಾಡಬೇಕು. ಈ ವೆದರಿಗೆ ಚಕ್ಲಿ ನಿಪ್ಪಟ್ಟದ ಆರ್ಡ್ರ್ ಐತೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಸ್ನೇಹಿತರೆ ನೋಡೋಣ ಇವತ್ತಿನ ದಿವಸ ಹೆಂಗೆ ಹೋಕೈತಿ ಏನು ಹೋಕೈತಿ, ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಸ್ನೇಹಿತರೆ. ಅದೇ ರೀತಿ ಹೊಸ ಸ್ನೇಹಿತರು ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡತ್ತೀರಿ, ಅಥವಾ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡು ನೋಡಿರಿ. ಅಂದ್ರೆ ನಾ ಯಾವಾಗೂ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಫಸ್ಟ್ ಬಂದು ನೋಟಿಫಿಕೇಷನ್ನ ಬರ್ತೈತಿ. ಸೊ ಅದಕ್ಕೋಸ್ಕರ ಸ್ನೇಹಿತರೆ. ಸರಿ ಸ್ನೇಹಿತರೆ, ಬರ್ರಿ ಏನೆಲ್ಲ ನಡೀತೈತೆ ನೋಡೋಣ ಇವತ್ತಿನ ದಿವಸ.
ನಂತರದಲ್ಲಿ ಮಾಮಾರು ಬಂದರು ಮನೆ ಕಡೆ. ಅಂದ್ರೆ ಸ್ವಲ್ಪ ಅದು ನೀರಿನ ಕನೆಕ್ಷನ್ ಚೆಕ್ ಮಾಡಕತ್ತಿದ್ರು ಅವರು, ತೊಗೊಂಡಿದ್ದಿತ್ತಲ್ಲ. ಸೊ ಹೀಗಾಗಿ ಅದನ್ನು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತದ, ಅದನ್ನು ತೋರ್ಸಾಕತ್ತಿದ್ದೆ ಅವರಿಗೆ. ಅವರಿಗೆ ಕಾಲ್ ಮಾಡಿ ಸರಿ ಮಾಡಿಸ್ ಮಾಮ ಅಂತ ಹೇಳಿದ್ದೆ. ಹೀಗಾಗಿ ಅದನ್ನು ನೋಡೋಕೆ ಬಂದಾರ್ರಿ. ಮತ್ತು ಅವರಿಗೂ ಆರಾಮ್ ಕೂಡ ಇರಲಿಲ್ಲ, ಜ್ವರ ಬಂದಿದ್ವಂತೆ. ಇಲ್ಲ ಇಂಜೆಕ್ಷನ್ ಮಾಡಿದ್ಲು ಅಂತಂದ್ರೆ ತಂಗಿ ಇಂಜೆಕ್ಷನ್ ಕೊಟ್ಟಿದ್ಲು. ಅದಕ್ಕೋಸ್ಕರ ಫುಲ್ ಪ್ಯಾಕ್ ಆಗೇ ಬಂದಾರ ನೋಡ್ರಿ. ತಂಪೈತಲ್ರಿ ಹೀಗಾಗಿ. ಮತ್ತು ಮಧ್ಯಾಹ್ನ ಡ್ಯೂಟಿ ಐತೆ ಅವ್ರದ್ದು, ಸೆಕೆಂಡ್ ಶಿಫ್ಟ್ ಹೇಳಿದೆ ನಿಮ್ಗೆ. ಅದಕ್ಕೋಸ್ಕರ ಈಗ ನೋಡ್ರಿ ಇಲ್ಲಿ ಮಂಜುಳಾ ಅವ್ರ ಮನೆಯವ್ರು ರೀ, ಕೆಳಗೆ ನಿಂತವ್ರು ಚಂದ್ರು ಮಾಮಾರ. ಸೊ ಅವರು ಅವ್ರ ಜೊತೆ ಮಾತಾಡಕತ್ತಿದ್ರು, ಇಲ್ಲ ಈ ಥರ ಹಿಂಗೈತಿ ಹಿಂಗಂತಂತಂದು. ಕನೆಕ್ಷನ್ ಏನೋ ಆಗೈತಿ, ನೀರಿನ್ನೂ ಯಾವಾಗ ಬರ್ತಾವೆ ಗೊತ್ತಿಲ್ಲ ರೀ. ಮತ್ತು ಮಳೆ ಸಲುವಾಗಿ ನೋಡ್ರಿ ನಮ್ದು ರೋಡ್ ಕೆಲಸನೂ ಎಲ್ಲ ಎಷ್ಟು ಹಾಕಿದ್ರೆ ಅಲ್ಲಿಗೆ ನಿಂತೈತಿ. ಮತ್ತು ಹಾಕಿದ್ದನು ಆಲ್ಮೋಸ್ಟ್ ಎಲ್ಲ ಈ ಮಳೆಗೆ ಕಿತ್ಕೊಂಡು ಹೋಗೈತೆ ಅಂತಲೇ ಹೇಳ್ಬೋದು. ನೋಡ್ರಿ ಒಂಚೂರು ಎಮ್ ಸ್ಯಾಂಡ ಕಾಣುವಲ್ತು ಹಾಕಿದ್ರಲ್ಲ ಅವಾಗ ಒಂಚೂರು ಇಲ್ಲ ನೋಡ್ರಿ. ಯಾಕಂದ್ರೆ ಒಂದು ತಿಂಗಳಾತ್ರಿ ಹೆಚ್ಚು ಕಡಿಮೆ ಮಳೆ ಸ್ಟಾರ್ಟಾಗಿ ಒಟ್ಟೂ ಮಳೆನೇ ನಿಂತಿಲ್ಲ. ಮತ್ತು ಗಟ್ರ ಮಾಡ್ತಾರೆ ಅಂತಂದು ಅದನ್ನು ತೆಗ್ಸಿದ್ರು. ನಮ್ದು ನೋಡ್ರಿ ಮೆಟ್ಕಟ್ಟಿನೂ ಎಲ್ಲ ತೆಗೆದ್ರು, ಬಟ್ ಗಟ್ರನೂ ಆಗಲಿಲ್ಲ ಅಂದ್ರೆ ಚರಂಡಿ. ಮತ್ತು ನೋಡ್ರಿ ಅಡ್ಡಾಡಕ್ಕಂತೂ ಒಟ್ಟನೂ ಸಮ ಇಲ್ಲರಿ. ಫಟ್ನೆ ಇಳ್ದು ಎದಕ್ಕಾರ ಹೋಗ್ಯವ ಅನ್ನೋಂಗಿಲ್ಲ. ಯಾಕಂದ್ರೆ ಎಲ್ಲ ಅಲ್ಲಿದ್ದು ಸ್ಟೆಪ್ಸ್ ಎಲ್ಲ ಕಿತ್ತು ಹೋಗ್ಬಿಟ್ಟಾವಲ್ಲ, ಒಟ್ಟನು ಸಮ ಇಲ್ಲ ನೋಡ್ರಿ. ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ಥರ ಇಟ್ಕೊಂಡಿದ್ದೀವಿ ಸದ್ಯಕ್ಕೆ. ಅಂದ್ರೆ ನಾವು ಏನಾದರೂ ಮಾಡ್ಕೋಬೇಕಂತಂದ್ರೆ ರೋಡ್ ಮಾಡೋರು ಅದಾರಲ್ರಿ, ಮತ್ತು ಮಾಡಿದ್ರೆ ಮತ್ತು ಕಿತ್ತ ಒಗಿತಾರೆ ಇವರು. ರೋಡ್ ಆದಮೇಲೆ ನಮ್ದು ಇನ್ನೊಂದು ಬೇರೆ ಏನಾದರೂ ಸ್ಟೆಪ್ಸ್ ಅದು ಮಾಡಿಸ್ಕೊಂಡ್ರಾಯ್ತು, ಇಲ್ಲಾಂದ್ರೆ ಅಟ್ಲೀಸ್ಟ್ ಒಂದು ಕಲ್ಲಾದರೂ ಅಡ್ಡಾಡಕ್ಕೆ ಹಾಕ್ಕೊಂಡ್ರಾಯ್ತು ಅಂತ ಅಂದ್ಕೊಳ್ತೀವಿ. ಆದ್ರೆ ಇನ್ನೂ ರೋಡಿನ ಕೆಲಸನ ಸ್ಟಾರ್ಟ್ ಮಾಡುವಲ್ರಿ ನೋಡ್ರಿ ಸ್ನೇಹಿತರೆ. ಈ ಥರ ಸಮಸ್ಯೆಗಳು. ಮತ್ತು ಹಾಗೇನಾರು ಇದ್ರೆ ಮಾಮಾರಿಗೆ ಹೇಳಿರ್ತೀವಿ, ಬರ್ತಾರೆ. ಕಡೆಗೆ ತಮ್ಮ ಬರ್ತಾನೆ, ನೋಡ್ತಾರೆ. ಅವರು ಕೂಡ ಬಂದಿದ್ದರು. ಮಕ್ಕಳೆಲ್ಲ ಮನ್ಯಾಗ ಇದ್ರಂತ, ಯಾಕಂದ್ರೆ ಸ್ಕೂಲಂತೂ ರಜೆ ಐತಲ್ರಿ, ಇಲ್ವಾ ಮನ್ಯಾಗ ನಾಷ್ಟ ಮಾಡಕತ್ತಾರ ಅಂತ ಹೇಳಿದ್ರು ಮಾಮಾರ. ಸೊ ಇದನ್ನೆಲ್ಲ ನೋಡ್ತಾಯಿದ್ರು. ಮತ್ತು ಅವರು ಅವರು ಡಿಸ್ಕಷನ್ ಮಾಡ್ತಾಯಿದ್ರು, ಏನು ಮಾಡೋದು, ಇನ್ನು ಯಾವಾಗ ಸ್ಟಾರ್ಟ್ ಆಗ್ತೈತೋ ಏನೋ, ನೀರಿನ ಕನೆಕ್ಷನ್ ತೊಗೊಳೋದು ಹೆಂಗೆ ಮಾಡೋದು ಅಂದರೆ ಈಗ ಸದ್ಯ ಇರುವಂಥ ಕನೆಕ್ಷನ್ನ ತೊಗೋಬೇಕಂದ್ರೆ ಹೆಂಗೆ ಮಾಡೋದು, ಅದು ಚಲೋ ಟ್ವೆಂಟಿ ಫೋರ್ ಅವರ್ಸ್ ಇನ್ನು ಯಾವಾಗ ಬರ್ತಾವೋ ಏನೋ ಅಂತ ಅದನ್ನ ಮಾತಾಡ್ತಾಯಿದ್ರು. ಸೊ ಸಾಧ್ಯ ಆದ್ರೆ ನಾನು ಕೂಡ ನಂದು ನೀರಿನ ಕನೆಕ್ಷನ್ ತೊಗೊಂಬಿಡ್ಬೇಕಂತ ಅಂದ್ಕೊಂಡೀನಿ ಸ್ನೇಹಿತರೆ. ನೋಡೋಣಂತ ಏನಾಗತ್ತಂತ ಹೇಳಿ. ಮತ್ತು ಅವ್ವನೂ ಈ ಕಡೆ ಬಂದಿರಲಿಲ್ಲ, ಸಣ್ಣ ತಮ್ಮನೂ ಬಂದಾನಲ್ರಿ, ಹೀಗಾಗಿ ಎಲ್ಲರೂ ಕೂಡ ಅಲ್ಲೇ ಅದಾರ. ಸ್ಕೂಲ್ನೂ ರಜೆ ಇತ್ತು. ಉಷಾಗನು ಹೇಳದೆ ನಿಮಗೆ ಧಾರವಾಡ ಜಿಲ್ಲಾಕ್ಕೆ ಕೊಟ್ಟಿದ್ರಂತ ಹೇಳಿ. ಇದೆಲ್ಲ ನಡೀತಾ ಇತ್ತು. ಇಲ್ಲೇ ನೋಡ್ರಿ ಪಾಪ ಒಬ್ಬರು ಬಸ್ ಇಳೀಲಿಕ್ಕೆ ಹೋಗಿ ಬಿದ್ದು ಬಂದಿದ್ದರು. ಕಾಲು ಊದ್ಕೊಂಡಿತ್ತು ಅವ್ರದ್ದು, ಪಾದದ ಕಡೆ ಕುತ್ಕೊಂಡಿದ್ದಾರೆ ನೋಡ್ರಿ. ಸ್ಟೂಲ್ ಕೊಟ್ಟೆ ನಾನು, ನಿಲ್ಲಕ್ಕಾಗತ್ತಿದ್ದಿಲ್ಲ ಅವ್ರಿಗೆ, ಅಷ್ಟೊಂದು ತ್ರಾಸಾಗಿತ್ತು.
ಪಾಪ ಬಾವು ಬಂದುಬಿಟ್ಟೈತದ. ಮೇ ಬಿ ಉಳ್ಕಿದ್ದಷ್ಟ ಆದ್ರೆ ಇದಾಗ್ತಿತ್ತು, ಆಕಿಗೆ ಊರಾಕೂ ಆಕತ್ತಿದ್ದಿಲ್ಲ ಪಾಪ. ಏನು fracture ಆಗೈತೋ ಏನಾಗೈತೋ ಗೊತ್ತಿಲ್ಲ. ಈ ಥರ ನೋಡ್ರಿ ಬಸ್ನವರು ಒಂಚೂರು ಸಮಾಧಾನ ಇರಂಗಿಲ್ಲ ಅಂಥೇಳಿ ನಿಲ್ಸಂಗೆ ಇಲ್ರಿ ನೀಟಾಗಿ. ನಮ್ಮ ಏರಿಯಾ ಬಸ್ ಅಂತೂ ಭಾಳ ಅಂದ್ರೆ ಭಾಳ ತೊಂದರೆ ಮಾಡಾಕತ್ತವ್ರಿಪ್ಪ. ಮೊದ್ಲು ಬರೋದು ಅಪರೂಪ, ಬಂದ್ರೂ ಈ ಥರ ಕೇರ್ಲೆಸ್ ಭಾಳ ಮಾಡ್ತಾರೆ ರೀ. ಸ್ವಲ್ಪ ಅವ್ರು ಇಳಿಯೋ ಮಟ ನಿಂತಾನೆ ಇಲ್ಲ, ಬಿಟ್ಬಿಟ್ಟಾರ ಬಸ್ ಅವ್ರು ಇಳಿಯುವಾಗ. ಹಿಂಗಾಗಿ ಹೊತ್ಕೊಂಡು ಬಿದ್ದು ಕಾಲೆಲ್ಲ ಇದನ್ನು ಮಾಡ್ಕೊಂಡು ಬಂದಿದ್ದರು. ಇನ್ನೇನು ಹಾಸ್ಪಿಟ್ಲಿಗೆ ಹೋಗಬೇಕು ಅಂಥೇಳಿ ಅವ್ರ ಮನೆಯವರು ಮನೆಗೆ ಹೋಗಿ ಆಧಾರ್ ಕಾರ್ಡು ಅದು ಇದು ಎಲ್ಲ ಕಲೆಕ್ಟ್ ಮಾಡ್ಕೊಂಬರಕ್ಕೆ ಹೋಗಿದ್ದರು. ಇವ್ರಿಗಾರ ನಿಲ್ಲಕ್ಕೆ ಆಗತ್ತಿದ್ದಿಲ್ಲ, ಅದಕ್ಕೆ ನಾನು ಕೂಡಲಿ ಅಂಥೇಳಿ ಪಾಪ ಕುಂದ್ರಸಕ್ಕೆ ಒಂದು ಸ್ಟೂಲ್ ಕೊಟ್ಟಿದ್ದೆ. ಈಗ ಅವ್ರ ಮನೆಯವ್ರು ಬಂದರು ನೋಡಿರಿ. ಇವರೆಲ್ಲ ವ್ಯಾಪಾರ ಮಾಡೋ ಜನ ರೀ ಪಾಪ. ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಮಾರಕ್ಕೆ ಬರ್ತಾರೆ ನೋಡಿರಿ ಮನೆ ಹತ್ರ, ಅಂಥ ಒಂದು ಜನ ರೀ.
ವ್ಯಾಪಾರ ಸಲುವಾಗಿ ಎಲ್ಲ ತೊಗೊಂಡು ಹೋಗಿದ್ರು ಅವರು. ತೊಗೊಂಡು ಹೋಗಿ ಗಂಟು ಹೊತ್ಕೊಂಡು ಇಳಿಯೋ ಮುಂದೆ ಇಳಿಯೋ ಮಟ್ಟ ಅವ್ರು ಬಸ್ ಸ್ಟಾಪ ಮಾಡಿಲ್ರಿ, ಚಾಲೂ ಮಾಡಿಬಿಟ್ಟಾರ. ಹಿಂಗಾಗಿ ಇಳ್ಯಾಕೆ ಹೋಗಿ ಬಿದ್ದು ಎಲ್ಲ ಇದಾಗಿ ಪಾಪ ಮತ್ತು ಮನೆಗೆ ಬಂದು ಈಗ ಅವ್ರ ಮನೆಯವ್ರ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರಿದ್ದಾರೆ ಸಿವಿಲಿಗೆ. ಕೆಟ್ಟ ಅನ್ನಿಸ್ತ ನಾವು ನಿಜವಾಗ್ಲೂ ಭಾಳ ತ್ರಾಸು ಮಾಡ್ಕೊತಿದ್ರು. ಫುಲ್ ಬಾತ್ ಬಿಟ್ಟೈತ್ರಿ ಬಲಗಡೆ ಪಾದ, ಅಂದ್ರೆ ಇದು ನೋಡ್ರಿ ಹಿಂಬಡ ಅಂತೀವಲ್ರಿ ಅಲ್ಲೇ. ಸೊ ಹೀಗಾಗಿ ಎಲ್ಲರೂ ನಾವು ಅದನ್ನು ಅವ್ರಿಗೆ ಹಾಸ್ಪಿಟ್ಲಿಗೆ ಹೋಗ್ರಿ, ಇಲ್ಲ ಆ್ಯಂಬುಲೆನ್ಸ್ಗಾರ ಕಾಲ್ ಮಾಡಿರಿ, ಈ ಥರ ಹೇಳ್ತಾನೆ ಇದ್ವಿ. ಇದಿಷ್ಟು ಅವತ್ತಿನ ದಿವಸ ಆಯ್ತಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ನಾನು ನಿಮ್ಗೆ ನೆಕ್ಸ್ಟ್ ಡೇನ ಸಿಗಾಕತ್ತೀನಿ ನೋಡ್ರಿ, ಅಂದ್ರೆ ಸಂಡೇ ಮಾರ್ನಿಂಗ. ಸಂಡೇ ದಿವಸ ಅವ್ವ ಬಂದರು, ಒಂದು ಹತ್ತು ಒಂಬತ್ತು ಗಂಟೆ ಹತ್ತು ಗಂಟೆ ಆಗ್ತಾ ಬಂದಿತ್ತು. ಅವ್ವ ಬಂದ್ಲು, ಬಂದಿಂದ ಸ್ವಲ್ಪ ಚಹಾ ಟೋಸ್ಟು ಎಲ್ಲ ಕೊಟ್ಟೆ, ತಿಂದು ಕುಡಿದ್ರೆ, ಯಾಕಂದ್ರೆ ರೊಟ್ಟಿ ಮಾಡಿ ಸೀದಾ ಇದೇ ಮನೆಗೆ ಬಂದಿದ್ರು ಅವ್ರು. ಆಮೇಲೆ ಏನೈತಿ ಕೊಬ್ಬರಿ ತುರಿಲೇನ ಅಂತಂದು ಕೊಬ್ಬರಿ ತುರಿತಾ ಕೂತಾರ ನೋಡ್ರಿ. ನಾನಿಲ್ಲೇ ಹ್ಯಾಂಡಿ ಗ್ಯಾಸ್ ಇಟ್ಕೊಂಡು ಶೇಂಗಾನ ಹುರಿತಾ ಇದ್ದೆ ಸ್ನೇಹಿತರೆ. ಶೇಂಗಾ ಚಟ್ನಿದು ಆರ್ಡ್ರ್ ಇತ್ತು, ಹೀಗಾಗಿ ನಾನು ಶೇಂಗಾನ ಹುರಿತಾ ಇದ್ದೆ. ಕಾವೇರಿದ ರಜೆ ಇತ್ತು. ಈ ವಿಡಿಯೋನ ದೊಡ್ಡ ತಮ್ಮ ತೊಗೊಳ್ತಾ ಇದ್ದಾನ. ದೊಡ್ಡ ತಮ್ಮ ಬಂದಿದ್ದ, ಯಾಕೆ ಬಂದಿದ್ದ ಅನ್ನೋದು ನಿಮ್ಗೆ ಮುಂದೆ ಹೇಳ್ತೀನಿ ನಾನು. ಸೊ ಅವನ ವಿಡಿಯೋನ ಮಾಡ್ತಾ ಇದ್ದಾನೆ ನೋಡ್ರಿ. ನಾನು ಕೆಲಸ ಮಾಡ್ತಾ ಕೂತಿದ್ದೆ, ವಿಡಿಯೋರ ಮಾಡ್ತೀನಿ ತಡಿ ಅಂಥೇಳಿ ವಿಡಿಯೋ ತೊಗೊಳ್ತಾ ಇದ್ದಾನೆ. ಇಲ್ಯಾಕೆ ಹೊರಗಡೆ ನಾನು ಇದನ್ನು ಮಾಡಾಕತ್ತೀನಪ್ಪ ಅಂತಂದ್ರೆ, ಒಳಗಡೆ ಏನೈತಲ್ಲ ಅಡುಗೆ ಮನೆಯೆಲ್ಲ ಫುಲ್ಲ ಕಿತ್ತು ಹಾಕೀವಿ. ಯಾಕಂದ್ರೆ ನನ್ನ ಮಗಳು ಕಾವೇರಿ ಅದನ್ನು ಕ್ಲೀನ್ ಮಾಡಾಕತ್ತಾಳ್ರಿ. ಗ್ಯಾಸಿನ ಕಟ್ಟಿ ಮತ್ತು ಕಟ್ಟಿ ಹಿಂದೆಲ್ಲ ಟೈಲ್ಸು, ಈಗ ಒಂದು ಸ್ವಲ್ಪ ಚಕ್ಕಲಿ ನಿಪ್ಪಟ್ಟು ಎಲ್ಲ ಮಾಡೇವಲ್ರಿ. ಭಾಳ ಅಂದ್ರೆ ಭಾಳ ಜಿಗಿ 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 ಆಗಿಬಿಟ್ಟಿತ್ತು, ಅಂದ್ರೆ ಎಣ್ಣೆ ಜಿಡ್ಡೆಲ್ಲ ಹಿಡಿದ್ಬಿಟ್ಟಿತ್ತು. ಅದು ಆಯಿತು. ಮತ್ತು ಈಗ ಹಬ್ಬ ಅಲ್ರಿ, ಶ್ರಾವಣ ಸ್ಟಾರ್ಟ್ ಆಯಿತು, ಅದು ಆಯಿತು ಅಂತ ಹೇಳಿ ಆಕಿ ಏನಂದ್ಲು, ಇಲ್ಲ ಆಂಟಿ ನೀನು ಹೊರಗಡೆ ಇಟ್ಕೊಂಡು ನಿಂದ ನೀ ಕೆಲಸ ಮಾಡು, ಆರ್ಡ್ರ್ ಇದ್ದಿದ್ದು ಮಾಡು, ನಾನಿಲ್ಲಿ ಒಳಗಡೆ ಇದನ್ನು ಕ್ಲೀನ್ ಮಾಡ್ಕೊಳ್ತೀನಿ ಅಂತಂದ್ಲು. ಸರಿ ಬಿಡು ಹಂಗಾರ ಅಂಥೇಳಿ ನಾನು ಇದೊಂದು ಗ್ಯಾಸ್ ತೊಗೊಂಡು ಹೊರಗಡೆ ನಂದು ಆರ್ಡ್ರದ್ದು ನಾ ಕೆಲಸ ಮಾಡ್ತಾ ಕೂತಿದ್ದೆ. ಮತ್ತು ಅವ್ವ ಏನೈತಿ ಅಂಟಿನ ಉಂಡಿಗೆ ಕೊಬ್ಬರಿ ತುರಿಬೇಕಲ್ರಿ, ಅವರ ಕೊಬ್ಬರಿನ ತುರಿತಾ ಇದ್ರು. ಕಾವೇರಿ ನೋಡ್ರಿ ಎಲ್ಲ ಫುಲ್ಲ ಕಟ್ಟಿ ಎಲ್ಲ ಫುಲ್ ಅಡುಗೆ ಮನೆಯದೆಲ್ಲ
ವಸ್ತುಗಳನ್ನ ಅಂದ್ರೆ ಸ್ಲ್ಯಾಬ್ ಮ್ಯಾಗಿಂದು ಮತ್ತು ಅಲ್ಲೆಲ್ಲ ಸ್ವಲ್ಪ ಬಾಂಡೆ ಸ್ಟ್ಯಾಂಡ್ ಎಲ್ಲ ಹಾಕಿತ್ತಲ್ರಿ, ಎಲ್ಲನೂ ತೆಗ್ದಾಳ. ತೆಗೆದು ಎಲ್ಲನೂ ಕೆಳಗಿಟ್ಟು ಇದನ್ನೆಲ್ಲ ಫುಲ್ ಟೈಲ್ಸು ವಿಂಡೋಸು ಎಲ್ಲನೂ ಸ್ವಚ್ಛಗೆ ತೊಳಿತಾ ಇದ್ದಾಳೆ ನೋಡಿರಿ. ಸೊ ಈ ಥರ ಇನ್ನೊಂದು ದಿನ ಮಾಡೋಣ ಬಿಡುವ ಅಂತಂದ್ರೆ, ಇಲ್ಲ ನನಗೆ ಇವತ್ತು ರಜೆ ಐತಲ್ಲ, ಸ್ವಚ್ಛ ಆಕೈತಿ, ಅವಸರದಾಗ ಸ್ವಚ್ಛ ಆಗಂಗಿಲ್ಲ, ನೀ ಹೆಂಗೂ ಸಣ್ಣ ಗ್ಯಾಸ್ ಐತಲ್ಲ ಆಂಟಿ, ನೀ ಅದನ್ನ ಇಟ್ಕೊಂಡು ಅಲ್ಲಿ ಮಾಡು, ನಾ ಇದನ್ನು ಮಾಡ್ತೀನಿ ಅಂತಂದ್ಲು. ಸೊ ನನಗಿದೆಲ್ಲ ಕಟ್ಟಿ ಗಿಟ್ಟಿ ಮ್ಯಾಗ ಹತ್ತಿ ತೊಳೆಯೋದು ನನಗೂ ಬಗೆಹರಿಯಂಗಿಲ್ಲ. ಸರಿ ಬಿಡುವ, ನೀ ಅದನ್ನು ಮಾಡು, ನಾನು ಇದನ್ನು ಮಾಡ್ತೀನಿ ಅಂದರೆ ಎಲ್ಲ ಕೆಲಸ ಆಗ್ತಾವಲ್ಲ ಅಂತ ಹೇಳ್ಬಿಟ್ಟು ಒಬ್ರು ಒಂದೊಂದು ಮಾಡ್ತಾಯಿದ್ವಿ. ಇದಿಷ್ಟು ಏನು ಹಿಂದೆ ಟೈಲ್ಸ್ ಐತಲ್ರಿ ಸ್ಲ್ಯಾಬಿಂದು, ಅದನ್ನಿಷ್ಟು ಸ್ಲ್ಯಾಬು, ಸ್ಲ್ಯಾಬಿಂದ ಏನು ಟೈಲ್ಸು ವಿಂಡೋಸು ಎಲ್ಲನೂ ನೀಟಾಗಿ ತೊಳೆದ್ಲು. ಆಮೇಲೆ ಅವೇನು ಸ್ಟ್ಯಾಂಡೆಲ್ಲ ತೆಗ್ದಿದ್ಲಲ್ಲ ಅವನು ಸ್ವಚ್ಛಗೆ ನೀಟಾಗಿ ತೊಳೆದು ಎಲ್ಲನೂ ನಂತರದಲ್ಲಿ ಜೋಡಿಸ್ಕೊಂಡ್ಲು. ಜೋಡಿಸ್ಕೊಂಡು ಆದ ನಂತರ ಫ್ರಿಜ್ ಒಳಗಿಂದೆಲ್ಲನೂ ಫ್ರಿಜ್ಜದ್ದೆಲ್ಲ ಅವು ಏನು ಟ್ರೇಗಿ ಇರ್ತಾವಲ್ಲ ಅವನು ಕೂಡ ವಾಶ್ ಮಾಡಿದ್ಲು, ಫ್ರಿಜ್ಜನ್ನು ತೊ ಸ್ವಚ್ಛ ಮಾಡಿದ್ಲು. ಬಟ್ ಫ್ರಿಜ್ ಮೇಲಿಂದು ಮತ್ತು ಫ್ರಿಜ್ ಬಾಜು ಇರುವಂಥ ಸೆಲ್ಫ್ ಏನೈತಲ್ಲ ಅದನ್ನು ಮಾಡಿಲ್ಲ, ಅದನ್ನು ಮತ್ತೊಂದು ದಿನ ಮಾಡೋನು ಅಂತಂದೆ. ಈಗ ಮಾಡೋಣ ಅಂದ್ಲ, ಬೇಡ ಬಿಡು ಮಾತು ಮಾಡೋಣ ಅಂತ ಅಂತಂದೆ. ಆಮೇಲೆ ಮತ್ತು ದೇವ್ರ ಮನೆ ಒಂದು ಉಳೀತು, ಅದೊಂದು ಸ್ವಚ್ಛ ಮಾಡ್ಕೋಬೇಕು ಸ್ನೇಹಿತರೆ. ಮೇನ್ ಅಂದರೆ ಮೇನ್ ಇದೆ ಸ್ಲ್ಯಾಬದ್ದ ರೀ, ಯಾಕಂದ್ರೆ ನನಗಲ್ಲೇ ಗಾಮ್ ಆಗಂಗಿಲ್ಲ, ಅದಕ್ಕೋಸ್ಕರ ಅದನ್ನು ಮಾಡಿಕೊಟ್ಲ ಅಂದ್ರೆ ಉಳ್ದಿದ್ದು ಆರಾಮಾಗಿ ಮಾಡ್ಕೊಳ್ಬಹುದು ನಾನು. ಮತ್ತು ಏನೈತಿ ಮಾರ್ಕೆಟಿಗೆ ಒಂದು ಹೋಗೋದಿತ್ತು ಇವತ್ತು, ಅದಕ್ಕೋಸ್ಕರ ಬ್ಯಾಡ ಬಿಡುವ ಸಾಕಿಷ್ಟ ಇಷ್ಟು ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ರೆಡಿಯಾಗಿ ಮಾರ್ಕೆಟಿಗೆ ಹೋಗೋಣಂತ ಅಂತಂದೆ. ಮತ್ತು ಬೆಳಗ್ಗೆ ಏನು ಟಿಫನು ಮಾಡಿರಲಿಲ್ಲ ನಾವು, ಯಾಕಂದ್ರೆ ಕಿಚನೆಲ್ಲ ತೆಗ್ದೇ ಬಿಟ್ಟಿದ್ವಿ ನೋಡತ್ತೀರಿ ನೀವು. ಸ್ವಲ್ಪ ಚಾ ಟೋಸ್ಟ್ ಅಷ್ಟೇ ತಿಂದಿದ್ಲ ಕಾವೇರಿ ಮತ್ತು ಅವ್ವ, ನಾನಂತೂ ಚಾ ಅಷ್ಟೇ ಕುಡ್ದಿದ್ದೆ. ಅದಕ್ಕೋಸ್ಕರ ನಾ ಮತ್ತು ಈ ಶೇಂಗಾದು ಏನೈತಲ್ರಿ ನೀಟಾಗಿ ಹುರಿಬೇಕಾಗ್ತೈತಿ ಸಣ್ಣ ಉರಿ ಮೇಲೆ, ಹೀಗಾಗಿ ನಾನು ಆರಾಮಾಗಿ ಕೂತ್ಕೊಂಡು ಶೇಂಗಾನ ಹುರಿತಾ ಇದ್ದೆ. ಟಿಫನ್ ಏನೈತಿ ನಮಗೆ ಅವ್ವಾರ ಮನೆಯಿಂದ ಬಂದೈತಿ, ನೋಡ್ತಾ ಇರ್ಬೋದು ಬ್ಯಾಗ್ ಇಟ್ಟಾರಲ್ಲೇ. ಮತ್ತು ನಾನು ಮುಂಜಾನೆದ್ದು ಮೊದಲ ನೋಡ್ರಿ ಉತ್ತತ್ತಿ ಬಿಡಿಸಿಟ್ಕೊಂಡೇನಿ, ಎಲ್ಲ ಬೀಜ ತೆಗೆದಿಟ್ಕೊಂಡೇನಿ. ಬೀಜ ನೋಡ್ರಿ ಇಲ್ಲಿ ಒಂದು ಸೈಡ್ ಇಟ್ಟೀನಿ, ಯಾಕಂದ್ರೆ ಉಂಡಿನೂ ಮಾಡಬೇಕಿತ್ತು, ಅಂಟಿನ ಉಂಡೆ, ಹೀಗಾಗಿ ಅದ್ರದ್ದು ತಯಾರಿ ನಡೆಸೇ ಬಿಟ್ಟಿದ್ವಿ. ಮತ್ತು ಅವ್ವಾರ ಮನೆಯಿಂದ ಟಿಫನ್ ಬಂದಿತ್ತು ನಮಗೆ, ಇಡ್ಲಿ ಮಾಡಿದ್ರಂತ. ಸೊ ಪೂಜಾ ಉಷಾ ಸೇರಿ ಇಡ್ಲಿ ಚಟ್ನಿ ಸಾಂಬಾರು ಮಾಡ್ಯಾರ, ಕೊಟ್ಟು ಕಳಿಸಿದ್ರು ನಮಗೂ ಕೂಡ. ಯಾಕಂದ್ರೆ ಹೇಳಿದೆ ನಿಮ್ಗೆ ಅವ್ವನೂ ಕೆಲಸದಿಂದ ಸೀದಾ ನಮ್ಮ ಮನೆಗೆ ಬಂದಿದ್ಲು ಅಂತ ಹೇಳಿ. ಮತ್ತು ನಮಗೂ ಕೂಡ ಆಯಿತು, ಯಾಕಂದ್ರೆ ಕಿಚನು ತೆಗ್ದಾರ ಮತ್ತು ಹೆಂಗೂ ಮಾಡೀವಿ ಅಂತ ಹೇಳಿ ಹೇಳ್ದೆ ನಿಮ್ಗೆ. ಒಂದು ಸರಿ ಏನಾದರೂ ಟಿಫನ್ ಮಾಡಿದ್ರೆ ಈ ಮನೆಯಿಂದ ಆ ಮನೆ, ಆ ಮನೆಯಿಂದ ಈ ಮನೆ ಶಿಫ್ಟ್ ಆಗ್ತಾನೆ ಇರ್ತೈತಿ ಟಿಫನ್. ಅದಕ್ಕೋಸ್ಕರ ನಮಗೂ ಕೂಡ ಇಡ್ಲಿ ಬಂದಿತ್ತು. ಇಲ್ಲಿ ಸಿಕ್ಕಾಪಟ್ಟೆ ಕಾಮಿಡಿ ಮಾಡಾಕತ್ತಿದ್ದ ನಮ್ಮ ತಮ್ಮ, ಅವನ ಮಾತಿಗೆ ಕಾವೇರಿ ಬಿದ್ದು ಬಿದ್ದು ನಗಾಕತ್ತಿದ್ಲು. ಸೊ ಹಿಂಗಾಗಿ ಒಂದು ಟೈಪ್ ರೀ, ಅವ್ನು ಭಾಳ ಅಂದ್ರೆ ಭಾಳ ಕಾಮಿಡಿ ಮಾಡ್ತಾನೆ. ಮಮ್ಮಿಗೆ ಏನೋ ಅನ್ನಕತ್ತಿದ್ದ ಅವ. ಸೊ ಅದನ್ನು ನೋಡಿ ನೋಡಿ ನಗಾಕತ್ಬಿಟ್ಟಿದ್ವಿ ನಾವು.
ಮತ್ತು ನನಗೂ ಪ್ಲೇಟ್ ಸರ್ವ್ ಮಾಡಿಟ್ಟಾರ, ನಾನು ಕೂಡ ತಿನ್ನಬೇಕು. ಇದು ಲಾಸ್ಟ್ ಬ್ಯಾಚ್ ಇತ್ತು ಶೇಂಗಾ. ಇದಷ್ಟು ಹುರ್ದನ ನಾನು ತಿಂತೀನಿ ತಡಿವ, ಶೇಂಗಾ ಆರಿದ್ವು ಅಂದ್ರೆ ಮತ್ತು ನಾವು ಮುಂದಿನ ಕೆಲಸ ಮಾಡ್ಕೊಳ್ಬೋದು ಅಂಥೇಳಿ. ಮುಂದಿನ ಕೆಲಸ ಅಂದ್ರೆ ಅಂಟಿನ ಉಂಡೆ. ಹೌದು, ಅಂಟಿನ ಉಂಡೆದು ಇಲ್ಲೇ ಲೋಕಲಿದ್ದ ಒಂದು ಆರ್ಡ್ರ್ ಇತ್ತು, ಹೀಗಾಗಿ ಅಂಟಿನ ಉಂಡೆನೂ ಮಾಡೋಕ್ಕೆಲ್ಲನೂ ಹುರಿದೆ ನೋಡ್ರಿ ನಾನಿಲ್ಲೇ. ಎಲ್ಲ whole and sole dry fruits ರೀ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಪಿಸ್ತಾ, ಪಂಪ್ಕಿನ್ ಸೀಡ್ಸು, ಆಮ್ಯಾಗ ಏನೈತಿ ಕುಂಬಳ, ಇದು ಏನು ಕಲ್ಲಂಗಡಿದು, ಆಮೇಲೆ ಗೋಡಂಬಿ, ಬದಾಮು, ದ್ರಾಕ್ಷಿ, ಮತ್ತು ಆಳ್ವಿ, ಗಸಗಸೆ, ಕೊಬ್ಬರಿ. ಮತ್ತು ಈ ಕಡೆ ಏನು ಮಾಡಾಕತ್ತೀನಪ್ಪ ಅಂತಂದ್ರೆ ನಾನು ಉತ್ತತ್ತಿನ ಹುರಿತಾ ಇದ್ದೀನಿ ತುಪ್ಪ ಹಾಕಿ. ಉತ್ತತ್ತಿ ಏನು ಜಜ್ಜಿಟ್ಟಿದ್ದೆ ನಾನು, ಅದನ್ನು ಪೌಡ್ರ್ ಮಾಡಿಕೊಂಡು ಚೆನ್ನಾಗಿ ತುಪ್ಪದಲ್ಲಿ ಸ್ವಲ್ಪ ಕೆಂಪಾಗೋ ಮಟ್ಟ ಹುರಿಬೇಕ್ರಿ. ಹುರಿದ್ರೆ ಚೆನ್ನಾಗಿ ಒಂಥರ ಟೇಸ್ಟ್ ಅಂದ್ರೆ ಕಂಪಾಗಿ ಚೆನ್ನಾಗಿ ಟೇಸ್ಟ್ ಬರ್ತೈತಿ. ಅದಕ್ಕೋಸ್ಕರ ನಾನಿಲ್ಲೇ ಹುರಿತಾ ಇದ್ದೆ. ಇದೆಲ್ಲ ಹುರಿದು ಅನ್ನ ಏನೈತಿ ಒಳಗಡೆ ಎಲ್ಲ ಜೋಡಿಸಿದ್ಲಲ್ಲ ಕಾವೇರಿ, ಸೊ ಒಳಗಡೆ ಗ್ಯಾಸ್ ಮ್ಯಾಗನ ನಾನು ಬೆಲ್ಲದ ಅನ್ನ ತೊಗೊಂಡು ನಂತರದಲ್ಲಿ ಉಂಡೆ ಕಟ್ಟಿದ್ವಿ. ಇಲ್ಲಿ ಅವ್ವ ಏನು ಮಾಡಕತ್ತಾಳ ಅಂದ್ರೆ ಅಕ್ಕಿ ಹಿಟ್ಟು ಸಾನ್ಗಿ ಹಿಡ್ಯಾಕತ್ತಾಳ. ಅಕ್ಕಿ ತೊಳೆದು ಹಾಕಿ ಗಿರ್ಣಿಗೆ ಹಾಕಿಸ್ಕೊಂಬಂದಿತ್ತು, ಚಕ್ಲಿ ನಿಪ್ಪಟ್ಟಿಗೆ ಬೇಕಲ್ರಿ. ಸೊ ಅದನ್ನು ಅವ್ವ ಏನು ಮಾಡಕತ್ತಾಳ, ಸಾನ್ಸಾಕತ್ತಾಳ ನೋಡ್ರಿ. ಸಾನಿಸಿ ಒಂದು ಡಬ್ಬಿ ತುಂಬಿಟ್ಬಿಟ್ರೆ ಆಯಿತು.
ಸೊ ಶುಕ್ರವಾರ, ಶನಿವಾರ, ರವಿವಾರದ ಒಂದು ಲಾಗ್ ಇದಾಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆದ್ರೆ ತಪ್ಪದ ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೇನ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಧನ್ಯವಾದ.